Hi friends, welcome back to my channel. ಭೀಮನ ಅಮಾವಾಸ್ಯೆ ಪೂಜೆ ಯಾವತ್ತು ಬಂದಿದೆ ಮತ್ತು ಯಾವ ದಿನ ಮಾಡಬೇಕೆಂದು ನೋಡೋಣ. ಭೀಮನ ಅಮಾವಾಸ್ಯೆಯನ್ನು jyothirbheemeshwaravratha ಎಂದು ಕರೆಯುತ್ತಾರೆ. ಭೀಮನ ಅಮಾವಾಸ್ಯೆ ಹಬ್ಬ ಏನಿದೆ ಅದು ಶಿವ ಮತ್ತು ಪಾರ್ವತಿಯವರಿಗೆ ಅರ್ಪಿತವಾದ ದಿನ. ಭೀಮನ ಅಮಾವಾಸ್ಯೆ ಶ್ರಾವಣ ಶುರುವಾಗುವುದಕ್ಕಿಂತ ಮುಂಚೆ ಬರುವಂಥ ಅಮಾವಾಸ್ಯೆ ಇದು. ಈ ಅಮಾವಾಸ್ಯೆಯನ್ನು ಶ್ರಾವಣ ಅಮಾವಾಸ್ಯೆ ಎಂದು ಕೂಡ ಕರಿತೀವಿ. 2024 ಈ ವರ್ಷ ಏನಿದೆ ಅದು ಆಗಸ್ಟ್ 4 ಭಾನುವಾರದಂದು ಭೀಮನ ಅಮಾವಾಸ್ಯೆ ಬಂದಿದೆ. ಈ ಭೀಮನ ಅಮಾವಾಸ್ಯೆ ತಿಥಿ ಆರಂಭವಾಗುವುದು ಆಗಸ್ಟ್ 2024 3ನೇ ತಾರೀಕು ಸಂಜೆ 3:50 ಆರಂಭವಾಗಿ ಆಗಸ್ಟ್ 4 ಸಂಜೆ 4:42 ಮುಕ್ತಾಯ ಆಗುತ್ತೆ. ಸೊ ಹಾಗಾಗಿ ನಾವು ಭೀಮನ ಅಮಾವಾಸ್ಯೆ ಯಾವ ದಿನದಂದು ಮಾಡಬೇಕು ಅಂದರೆ ಆಗಸ್ಟ್ 4ನೇ ತಾರೀಕು ಭಾನುವಾರದಂದು. ಯಾಕೆಂದರೆ ನಮಗೆ ಹೆಚ್ಚಿನ ಪ್ರಮಾಣದ ಅಮಾವಾಸ್ಯೆ ತಿಥಿ ಆಗಸ್ಟ್ 4ನೇ ತಾರೀಕಿನಂದು ಇದೆ. ಹಾಗಾಗಿ ನಾವು ಆಗಸ್ಟ್ 4ನೇ ತಾರೀಕಿನಂದು ಭೀಮನ ಅಮಾವಾಸ್ಯೆಯನ್ನು ಮಾಡಬೇಕು. ಸಂಜೆ 4:42 ಒಳಗೆ ಈ ಪೂಜೆಯನ್ನು ನಾವು ಭೀಮನ ಅಮಾವಾಸ್ಯೆಯನ್ನು ಮಾಡಬೇಕು. ಮದುವೆ ಆದವರು ಅಷ್ಟೇ ಪೂಜೆ ಮಾಡಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಅಂದರೆ ಹೆಣ್ಣು ಮಕ್ಕಳು ಯಾರಾದರೂ ಸಹ, ಮದುವೆ ಆದವರು ಮದುವೆ ಆಗದೇ ಇರುವವರು ಸಹ ಈ ಪೂಜೆಯನ್ನು ಮಾಡಬಹುದು. ಮದುವೆ ಆದವರು ಗಂಡನ ಆಯಸ್ಸು ವೃದ್ಧಿಗೋಸ್ಕರ ಈ ಪೂಜೆಯನ್ನು ನೆರವೇರಿಸಬಹುದು. ಹಾಗೆ ಮದುವೆ ಆಗದೇ ಇರುವವರು ಬೇಗ ಮದುವೆ ಆಗಲಿ ಎಂದು ಈ ವ್ರತವನ್ನು ಮಾಡಬಹುದು. ಹಾಗೆ ಹೆಣ್ಣು ಮಕ್ಕಳು ತನ್ನ ಅಣ್ಣ ತಮ್ಮಂದರಿಗೋಸ್ಕರ ಬೇಗ ಅವರಿಗೂ ಸಹ ಮದುವೆ ಆಗಲಿ ಎಂದು ಸಹ ಈ ವ್ರತವನ್ನು ಮಾಡಬಹುದು. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.